Hi friends, welcome back to Jyothi Kannada vlogs. ನಾನಿವತ್ತು ನಮ್ಮೂರಿಗೆ ಬಂದಿದ್ದೀನಿ, ಜಾತ್ರೆಗೆ ಹೋಗ್ತಾ ಇದ್ದೀನಿ. ಸೊ ಜಾತ್ರೆ ಹೆಂಗೆ ನಡೆಯುತ್ತೆ ಅಂತ ನಾನು ಮೊದಲನೇ ಸತಿ ನೋಡ್ತಾ ಇರೋದು. ಸೊ ನಿಮಗೂ ತೋರಿಸ್ತೀನಿ ಬನ್ನಿ.
ಫುಲ್ ಸಿಡಿತಾವ್ ನೀವು ನೀವು ಬರ್ತಾ ಇರ್ರಿ ನೀವು.
ಹ್ಮ್
ಹ್ಞೂ ಬೇಡ ಬೇಡ, ಅಲ್ಲಿ ಕುತ್ಕೊಂಡ್ರೆ ಅವ್ನು ಸುಮ್ಕರಲ್ಲ ಅವನು.
ಅಪ್ಪ ಮುಂದೆ ಕುತ್ಕೊಂತೀಯಪ್ಪ ತಾತನ ಜೊತೆ? ಕುತ್ಕೊಳಲ್ವಾ?
ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಅಪ್ಪನ ಟಿ ವಿ ಎಸ್ ಅಲ್ಲಿ ಜಾತ್ರೆ ನೋಡಕ್ ಹೋಗೋಣ.
ಹೋಗೋಣ.
ಹಾಂ, ಹ್ಞೂ. ನಮ್ಮೂರಿಂದ ಒಂದು ಕಿಲೋಮೀಟ್ರ್ ಆಗುತ್ತಷ್ಟೇ. ಹತ್ರದಲ್ಲೇ ಇನ್ನೊಂದು halli ಇದೆ, ಅಲ್ಲಿ ಜಾತ್ರೆ ನಡೀತಾ ಇರೋದು. ದೇವಸ್ಥಾನ ಒಂದು ಕಡೆ ಇದೆ. ಇವಾಗ ಕೆಂಡ ತುಳಿಯೋದಕ್ಕೆಲ್ಲ ಅಲ್ಲಿ ಜಾಗ ಆಗಲ್ಲ ಅಂತ ಪ ಸ್ವಲ್ಪ ದೂರದಲ್ಲೇ, ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲೇ ತೋಟದ ತೋಟ ಇದೆ. ಆ ತೋಟದಲ್ಲಿ ಕೆಂಡ ತುಳಿಯೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ದೇವಸ್ ದೇವರು ಆ ದೇವಸ್ಥಾನದಿಂದ ಕೆಂಡದ ಹತ್ರ ಹೋಗ್ತಾ ಇದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ ಚೌಡಮ್ಮನವ್ರಿಗೆ. ನೋಡಿದ್ರೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸಖತ್ತಾಗಿದೆ ಜಾತ್ರೆ. ದೇವ್ರು ಇನ್ನೂ ಅಲ್ಲಿ ಕೆಂಡ ತುಳಿಯೋಕೆ ಬರ್ತಾ ಇದೆ. ಕೆಂಡ ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಕೆಂಡ ತುಳಿಯೋಣ ಅನ್ಕೊಂಡಿದ್ದೀನಿ, ಪಾಪುನ ಎತ್ಕೊಂಡು ನೋಡೋಣ. ಅಲ್ಲಿ ಆಗ ಬಂದೈತೆ ದೇವ್ರ ಒಳಗೆ. ದೇವ್ರು ಇದು ದೇವ್ರ ಗರ್ಭಗುಡಿ. ಇದು ಮೇನ್ ದೇವ್ರನ್ನ ಇಲ್ಲೇ ಇದೆ. ಅದು ಉತ್ಸವದ ದೇವ್ರನ್ನ ಆಚೆ ತಗೊಂಡೋಗಿದ್ದಾರೆ ಕೆಂಡ ತುಳ್ಸೋಕ್ಕೋಸ್ಕರ. ಹೊಸಬ್ರು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡಿ. ಕಮೆಂಟ್ಸ್ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿ ನನಗೆ. ನನ್ನ ಈ ವಿಡಿಯೋ ನೀವೆಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಜಾತ್ರೆ ಹೇಗಿದೆ ಅಂತ ನೀವು ನೋಡ್ಬೋದು. ಕೆಂಡ ತುಳಿಯೋದು ಅಂತ ಅಂದ್ನಲ್ಲ, ಅದನ್ನು ಹೆಂಗೆ ರೆಡಿ ಮಾಡೋರೆ ನೋಡೋಣ. ಏನಿಲ್ಲ, ಗಟ್ಟಿ ಸೌದೆಗಳು ಬರ್ತಾವಲ್ಲ ಈ ಗುಡ್ಡಗಳಲ್ಲೆಲ್ಲ, ಆ ಗಟ್ಟಿ ಸೌದೆ ತೊಗೊಂಬಂದ್ಬಿಟ್ಟು ಫುಲ್ ಎಲ್ಲ ಸುಟ್ಬಿಡ್ತಾರೆ. ಅದನ್ನು ಸುಟ್ಬಿಟ್ಟು ಅದ್ರ ಕೆಂಡ, ಗಟ್ಟಿ ಕೆಂಡ ಬರುತ್ತಲ್ಲ, ಅದಕ್ಕೆ ಹಂಗೆ ನೀರು ಹಾಕ್ಬಿಟ್ಟು ಕೆಡಿಸ್ಬಿಡ್ತಾರೆ. ಉರಿಯೆಲ್ಲ ಬೂದಿ ಆಗಕ್ಕೆ ಬಿಡಲ್ಲ ಅದನ್ನು. ಸೊ ಸ್ವಲ್ಪ ಹಂಗೆ ಸುಡ್ತಾ ಇರುತ್ತೆ, ಅದ್ರ ಮೇಲೇ ದೇವ್ರನ್ನ ಹೊತ್ಕೊಂಡು ಅವರು ಅದ್ರ ಮೇಲೆ ನಡ್ಕೊಂಡು ಬರ್ತಾರೆ. ಅವ್ರು ದೇವ್ರು ಹೊತ್ಕೊಂಡು ಆದಮೇಲೆ ಮಿಕ್ಕಿದ ಜನಗಳೆಲ್ಲ ಪ ಮಕ್ಳಿರೋರ್ನೆಲ್ಲ ಮಕ್ಳಿರೋರ್ನ ಎತ್ಕೊಂಡು ಬರ್ತಾರೆ. ಮಕ್ಳಿಲ್ದೇ ಇರೋರು ಸಹ ಅದ್ರ ಮೇಲೆ ನಡ್ಕೊಂಡು ಹೋಗ್ತಾರೆ.
ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ತೋಟದ ಮಧ್ಯೆ ಆ ಥರ ರೆಡಿ ಮಾಡಿದ್ದಾರೆ ಕೆಂಡ ತುಳಿಯೋದಕ್ಕೆ. ಜಾತ್ರೆ ಅಂದಮೇಲೆ ಮಂಡಕ್ಕಿ ಬೇಕೇ ಬೇಕಲ್ಲ. ಅಂದರೆ ನಾವು ಕಡಲೆಪುರಿ ಅಂತೀವಿ, ಕಡಲೆಪುರಿ, ಜಿಲೇಬಿ, ಮೈಸೂರು ಪಾಕು ನೋಡ್ತಾ ಇದ್ರೆ ಆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ. ಈ ಥರ ಚೌಡಮ್ಮನ ಜಾತ್ರೆ ಅಂದರೆ ಈ ಥರ ತೋಟದೊಳಗಡೆ ಕೆಂಡ ಎಲ್ಲ ರೆಡಿ ಮಾಡಿದ್ದಾರೆ, ಕೆಂಡ ತುಳಿಯೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಜೊತೆಗೆ ಹಂಗೆ ತೋಟದೊಳಗಡೆ ಅಂಗಡಿಗಳನ್ನು ಸ್ವಲ್ಪ ಇಟ್ಕೊಂಡಿದ್ದಾರೆ. ನಮ್ಮ ಗಣೇಶ್ಗೆ ಆಲ್ರೆಡಿ ಆಲ್ರೆಡಿ ಅವ್ರ ತಾತನ ಹತ್ರ ಗನ್ ಕೊಡಿಸ್ಕೊಂಡ್ಬಿಟ್ಟಿದ್ದಾನೆ. ನೋಡ್ತಾ ಇದ್ದೀರಲ್ಲ, ತೋಟದೊಳಗಡೆ ಕೆಂಡ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಕೆಂಡ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನ ದೇವ್ರು ಹೊತ್ಕೊಂಡ್ ಬಂದಿರೋರು ತುಳಿತಾರೆ. ಇವಾಗ ದೇವ್ರ ಹಿಂದ್ಗಡೆ ತುಳಿಯೋ ಅಂಥವ್ರು ನಾವು ಎಲ್ಲ ಹೋಗಿ ಹಿಂದ್ಗಡೆಯಿಂದ ತುಳಿಬೋದು. ಬೆಂಗಳೂರಲ್ಲೂ ಈ ಥರ ಐಸ್ ಕ್ರೀಮ್ ಅಂಗಡಿಗಳಾಗಿರ್ಬೋದು, ಆಟ ಸಾಮಾನು ಅಂಗಡಿಗಳಾಗಿರ್ಬೋದು ನಾವು ನೋಡಿರ್ತೀವಿ. ಆದರೆ ನಮಗೆ ಊರಲ್ಲಿ ಜಾತ್ರೆ ಮಾಡೋ ಫೀಲಿಂಗ್ ಇದೆಯಲ್ಲ, ಅದು ಬರಲ್ಲ ನಮಗೆ ಬೆಂಗಳೂರಲ್ಲಿ. ಅಷ್ಟು ಆ ಫೀಲಿಂಗ್ಸ್ ಇರುತ್ತೆ. ಆ ದೇವಸ್ಥಾನನೇ ಆಗಿರ್ಬೋದು, ಜಾತ್ರೆ, ಜನ, ಏನಾದರೂ ಒಂದು ತೊಗೋಬೇಕು ಅನಿಸುತ್ತೆ. ಮಕ್ಕಳಂತೂ ಬಿಡು, ನೋಡಿದ ತಕ್ಷಣ ನಂಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಅವ್ರ ಪೇರೆಂಟ್ಸ್ ಹತ್ರ ಕೇಳಿಕೊಂಡು ತೊಗೋತಾ ಇರ್ತಾರೆ. ಜೊತೆಗೆ ನೋಡ್ಕೊಂಡು ಹೋಗಿರ್ತಾರೆ, ಹೋಗ್ತಾ ಏನೇನು ತೊಗೊಂಡು ಹೋಗ್ಬೇಕು ಅಂತ ಬರ್ತಾ ಹಂಗೆ ತೊಗೊಂಡು ಹೋಗ್ತಾರೆ ಮಕ್ಕಳೆಲ್ಲ. ಏರೋಪ್ಲೇನ್ ಆಗಿರ್ಬೋದು, ನನ್ನ ಪುಟಾಣಿ ಕಾರ್ ತೊಗೊಂಡ, ಅವ್ರ ತಾತನ ಹತ್ರ ಕಾರ್ ಕೊಡಿಸ್ಕೊಂಡವನೆ.
ದೇವರೆಲ್ಲ ಕೆಂಡ ತುಳ್ಕೊಂಡು ಹೋಯ್ತು ಮೊದಲು ಫಸ್ಟು. ಆಮೇಲೆ ಆ ಅಮ್ಮ ಇದ್ರ ಹಿಂದ್ಗುಂಟೆನೆ ಬೇರೆ ಜನಗಳೆಲ್ಲ ತುಳ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಒಂದು ನಂಬಿಕೆ, ಕೆಂಡ ತುಳಿಯೋದ್ರಿಂದ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಇದು. ನಾನು ಪುಟಾಣಿಗೆ ಎತ್ಕೊಂಡು ಹೆಂಗಪ್ಪ ಹೋಗೋದು ಅಂದ್ಕೊಂಡೆ, ಬಂದೆ ಫೈನಲಿ ನಾನು. ನಾನು ನನ್ನ ಹಿಂದ್ಗಡೆ ನಮ್ಮ ಅತ್ತಿಗೆನೂ ಹಂಗೆ ಬಂದ್ಬಿಟ್ರು. ಅಲ್ಲಿ ಮುಂದಕ್ಕೆ ಹೋದರೆ ಸಾಕು ಹಿಂದ್ಗಡೆಯಿಂದ ಅವರೇ ತಳ್ತಾ ಇರ್ತಾರೆ ಕೆಂಡದ ಮೇಲೆ. ನನ್ನ ನನ್ನ ಮಗಳೂ ಬಂದ್ಬಿಟ್ಲು, ನನ್ನ ಮಗ ಗಣೇಶ್ಕುನ್ ಎತ್ಕೊಂಡು. ಅದು ಅಭ್ಯಾಸ ಆಗೋಯ್ತು ಅವಳಿಗೂ ಒಂದು ಎರಡು ಮೂರು ಸಲ ತುಳಿದ್ಬಿಟ್ಟು. ಜಾತ್ರೆ ಎಲ್ಲ ಮುಗೀತು. ನನ್ನ ಮಗ ಟೋಪಿ ತಗೊಂಡ, ಕಾರ್ ತಗೊಂಡ, ಕಡಲೆಪುರಿ ತಗೊಂಡ್ವಿ.
ವಾಚ್.
ಮನೆಗೆ ಹೋಗಿ ತಿಂಡಿ ತಿನ್ನೋಣ ಇವಾಗ. ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣ ಅತ್ತಿಗೆ ವಾಚ್ ತಗೊಂಡು ಅವನು ವಾಚ್ ಕಟ್ಟಿಸ್ಕೊಂತ ಇದ್ದಾನೆ. ಇಬ್ರು ಮ್ಯಾಚಿಂಗ್, ಇಬ್ರು ಮ್ಯಾಚಿಂಗ್.
ನೋಡ ನೋಡ ನೋಡ.
ಹಿಂಗೆ ಬಿದ್ಬಿಡು.
ಹ್ಞೂ ಹ್ಞೂ
ಅವನು ನಿನ್ನ ರೇಗ್ಸಕ್ಕೆ ಹಂಗ ಆಡೋದು, ಹಂಗನ್ಲಿ ತಾತ ಅಂತಾನೆ.
ಬಿಡು, ಹೆಂಗಾರ ಮಾಡ್ಕೆ, ನಾನೇನು ಹೇಳಲ್ಲ ನಿನ್ನ ನಿನ್ನ ಇಷ್ಟ. ವಾಚ್ ಎಲ್ಲಲ್ಲ, ಟೈಮ್ ಎಷ್ಟಲ್ಲ?
ಅಯ್ಯೋ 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 ಅಯ್ಯೋ, ಎಷ್ಟು ಟೈಮು?
ಒಂಬತ್ತು ಕಾಲು ಒಂದು
ಎಂಟು ಕಾಲು.
ಎಂಟು ಕಾಲು.
ಎಂಟು ಕಾಲು ಅಂತ ಕಣೋ.
ಎಂಟು ಕಾಲು.
ಸೀರೆ ಆಚೆ ಕಟ್ತೀನಿ.
ಬೆಂಡು ಬತಾಸ್ ತಂದ. ಓ ಈಗಳಪ್ಪ ಬೆಂಡು ಬತಾಸ್. ಜಾತ್ರೆ ಅಂದರೆ ಬೆಂಡು ಬತಾಸ್. ಅವಾಗೆಲ್ಲ ತಿನ್ನೋ, ಇವಾಗೆಲ್ಲ ಕಲರು ಸ್ವೀಟ್ ಜಾಸ್ತಿ ಅಂತ ಹೇಳಿ ಎಲ್ಲ ಏನು ತಿನ್ನಲ್ಲ ಇವಾಗ. ಖಾರಪುರಿ
ಜಾತ್ರೆ
ಜಾತ್ರೆ ಕಡಲೆಪುರಿ ತಿಂದ್ರಿ. ನಮ್ಮ ಕಡೆ ಈ ಥರ ಸಿಗೋ ಅಂಥ ಪುರಿ ಬೆಂಗಳೂರಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಪುರಿ ಉಸ್ಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಗಂಡ
ಅಲ್ಲಿ ತಗೊಂಡು ಪುರಿ ಉಸ್ಲಿ ಮಾಡಿದ್ರೆ ಚೆನ್ನಾಗಿರೋದೇ ಇಲ್ಲ ಪುರಿ ಉಸ್ಲಿ.
ಚೆನ್ನಾಗಿರಲ್ಲ.
ಹಾಂ
ಕೊಡೆ ಇಲ್ಲೊಂದು ಎರಡು.
ಹ್ಞೂ ಚೆನ್ನಾಗಿದೆ, ಗರಂ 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 ಅಂತ.
ನೂರು ರೂಪಾಯಿನವ ಈಗ ಬೇರೆ ಕಟ್ಕೊಳ್ಳೋದು.
ಯಾವುದೇ ಜಾತ್ರೆಗೆ ಹೋದರೂ ಇವು ಕಂಪಲ್ಸರಿ ಕಡಲೆಪುರಿ, ಬೆಂಡು ಬತಾಸು. ನನ್ನ ಮಗನ ಜಾತ್ರೆ ಕಾರು.
ಗನ್ನು.
ಗಣೇಶ್ ಕಾರ್ ಇಲ್ಲೇ ಬಿಟ್ಟೋಗೋಣ ಇದನ್ನ?
ನೋ.
ನೋ, ಮತ್ತೆ ತಗೊಂಡೋಗ್ಬೇಕಾ?
ಬೇಡ.
ನೀನೇ ಹಿಡ್ಕೋಬೇಕು ಬಸ್ಸಾಗ, ನನ್ನ ಕೈ ಹಿಡ್ಕೊಳಕ್ಕಾಗಲ್ಲ. ಇವತ್ತು ತಿಂಡಿ ಮಾಡಿಲ್ಲ ಅಮ್ಮ, ಪ್ರಸಾದನೇ ಎಲ್ಲ ತಗೊಂಬಂದಿದೀವಿ, ಪ್ರಸಾದನೇ ತಿಂತಾ ಇದೀವಿ ಮನೆಗೆ ತಗೊಂಬಂದು. ಟೊಮೊಟೊ ಬಾತು.
ಯಪ್ಪ, ಏನು ಜನ ಅಲ್ಲ ಈ ಜಾತ್ರೆಲಿ. ಆ ಕೆಂಡ ತುಳಿಯೋದಾಗಿರ್ಬೋದು, ಆ ಜನ ಆಗಿರ್ಬೋದು, ಆ ಜೊತೆಗೆ ಆ ತೋಟಗಳ ಮಧ್ಯೆ ಎಷ್ಟು ಚೆನ್ನಾಗಿತ್ತಲ್ಲ ಜಾತ್ರೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೂ ಎಲ್ಲ ನನ್ನ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಕಮೆಂಟ್ಸ್ ಮಾಡೋದು ಮರಿಬೇಡಿ. Thank you for watching.